ಕೊಡಿ ಕೊಡಿ, ಯಾಕೆ ಕೊಡಿ ಇದೆ. ಏ ಏನ್ ಗೌರವ ನೋಡಿ, ಒಂದ್ ನಿಮಿಷ ಸಭಾಪತಿ ಕೊಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಹೇಳ್ತೀನಿ ನಾನು.
ಸರ್ ಸರ್ ಒಂದೇ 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 ಸರ್ ಒಂದೇ ನಿಮಿಷ, ನಾನು ಸಮಯ ತಗೊಳ್ಳಲ್ಲ, ಒಂದೇ ಒಂದು ಒಂದೇ ನಿಮಿಷ.
ನಾ ಹೇಳೋದಿಲ್ಲ ಕೇಳ್ತಿಲ್ಲ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ ಫಸ್ಟ್, ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ. ನಾನು ನಿಮ್ಗೆ ಹೇಳ್ತಿದ್ದೀನಿ, ಪ್ರಶ್ನೆ ಲೆಂಗ್ತಿ ಆಗಿತ್ತು, ನಾನು ಬೆಲ್ ಹೊಡಿಬೇಕಂದೆ. ಮುಖ್ಯಮಂತ್ರಿ ಹೇಳುವಾಗ ಒಂದೊಂದು ಸಾರಿ ಏನಂದ್ರೆ ನಾವು ಎಕ್ಸೆಪ್ಷನಲ್ ಅಂತ ಬಿಟ್ಟಿದ್ದೀವಿ. ಕ್ವಶನ್ ನಂಬರ್ ಐದು ನಿಮಿಷಕ್ಕಿಂತ ಹೆಚ್ಚು ಮಾಡಬಾರ್ದು, ಉತ್ತರವನ್ನು ಹೇಳಾಗ್ತೀರಿ ಸಫಿಷಿಯೆಂಟ್ ಆಗಿ. ನಾ ಹೇಳೋಕ್ಕಿಂತ ಮೊದಲು ನೀವು ಎದ್ರಿ, ಕೈ ನೀವು ನನಗೆ ಮಾಡಿ, ನನ್ನ ಕೇಳಿ, ಒಂದು ನಿಮಿಷ ನನ್ನ ಕೇಳಿ, ನಾ ಪರ್ಮಿಷನ್ ಕೊಡ್ತೀನಿ. ನೀವು ನಡು ನಡು ನೀವು ಆ ಕಡೆ ಆ ಕಡೆ ಕೇಳಿ ನಾನೇನು ಮಾಡೋದಕ್ಕೆ? ಕುತ್ಕೊಳ್ಳಿ, ನೀವು ಮುಗಿಸಿ
ಸರ್
ಅಲ್ಲ, ಕೈ ಎತ್ತವ್ರಿಗೆ
ಮುಗಿಸಿ ಮುಖ್ಯಮಂತ್ರಿ
ಸರ್ ಸರ್ ಒಂದು
ಪರ್ಮಿಷನ್ ಕೊಡಿ,
ಮುಗಿಸ್ರಿ,
ಐದು ನಿಮಿಷ
ಕೈ ಎತ್ತವ್ರಿಗೆ ಪರ್ಮಿಷನ್ ಕೊಡಿ,
ಮುಗಿಸಿ.
ಐದು ನಿಮಿಷ ಸರ್,
ಆಯ್ತು ಆಯ್ತು,
ಅಲ್ಲ ಕೈ ಎತ್ತವ್ರಿಗೆ ಪರ್ಮಿಷನ್ ಕೊಡಿ,
ಹದಿನೈದು ನಿಮಿಷ ಭಾಷಣ ಆಗಿದೆ.
ಹೇಳಪ್ಪ ಹೇಳ, ಕೂಡ್ರಿ
ಕೈ ಎತ್ತವ್ರಿಗೆ ಪರ್ಮಿಷನ್ ಕೊಡಿ.
ಅಲ್ಲ, ಅರ್ಧ ಗಂಟೆ ಭಾಷಣ ಆಗಿದೆ.
ಒಂದ್ ನಿಮಿಷ ಕೂಡ್ರಿ.
ಸರ್ಕಾರ ಈ ರೀತಿ ಸುಳ್ಳು ಹೇಳೋದು ಕೇಳಲಿಕ್ಕೆ ಆಗೋದಿಲ್ಲ.
ಸಭ ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, just a minute, just a
ಏನ್ರಿ
ಏನ್ ಏನ್ ಮಾಡ್ತೀರಿ
minute.
ಬ್ಯಾಡ ಬಿಡ್ರಿ,
ಸಭಾಪತಿಗಳೇ, ಸಭಾಪತಿಗಳೇ,
ಸರ್, ಅವ್ರ ಉತ್ತರ ಕೇಳೋ ಧೈರ್ಯ ಇಲ್ಲ ಅವ್ರಿಗೆ.
ಉತ್ತರನೇ ಬ್ಯಾಡ ಬಿಡಿ ಅವ್ರಿಗೆ.
ಸವಿಸ್ತಾರ ಉತ್ತರವನ್ನು ಕೊಡ್ತಾರೆ ಮುಖ್ಯಮಂತ್ರಿಗಳು.
ಇವ್ರಿಗೆ ತಡ್ಕೊಳಕ್ಕಾಗಲ್ಲ.
ಕೇಳಿದಾಗ ಔದಾರ್ಯ ಇಲ್ಲ ಅಂತಂದ್ರೆ ನಾಚಿಕೆ
ಸಭಾಪತಿಗಳೇ,
They are disturbed.
ಆಗ್ಬೇಕು ಅವ್ರಿಗೆ.
Sir?
ಸಭಾಪತಿಗಳೇ,
ಏನಾಗಿದೆ
The Prime
ಒಳ್ಳೆ ಕಥೆ
ಸರ್?
Minister of India is also
ಸಭಾಪತಿಗಳೇ,
ಇವ್ರ ಸರ್ಕಾರ ಇರುವಾಗ
disturbed.
ಸಭಾಪತಿಗಳೇ,
ನೀವು ಅನುಮತಿ
ಸರ್,
ಅವ್ರ ಉತ್ತರ ಕೇಳಿದ್ರೆ
ಕೊಟ್ಟಿದ್ದೀರಿ,
ಇವ್ರ ಸರ್ಕಾರ
ಔದಾರ್ಯ ಇಲ್ಲ.
Nirmala
ಇರುವಾಗ ಐವತ್ತು ರೂಪಾಯಿ
ಸಭಾಪತಿಗಳೇ, ನೀವು ಅನುಮತಿ
Sitaram, Missus Nirmala
ಕಡಿಮೆ
ಕೊಟ್ಟಿದ್ದೀರಿ.
Sitaram Raman is also disturbed.
BJP ಸರ್ಕಾರ ಬಂದ ಮೋದಿ ಅವರ ಸರ್ಕಾರವನ್ನ
ಉತ್ತರ ರೀ.
ತಡ್ಕೊಳಕ್ಕಾಗಲ್ಲ. ಸತ್ಯ ಸತ್ಯ ಸತ್ಯನ ಸುಳ್ಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ರಾಜ್ಯದ ಕಾನೂನು ನಲವತ್ತೆಂಟು ಪರ್ಸೆಂಟ್ ಏರಿಸಿದ್ದಾರೆ. ನೀವು ಸಂಪೂರ್ಣ ಸರ್ಕಾರ ದಿವಾಳಿ ಆಗಿದೆ.
ಸತ್ಯ ಸುಳ್ಳು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಮುಖ್ಯಮಂತ್ರಿಗಳ ಕೇಳಿ, ನಿಮ್ಮ ಹತ್ರ ಹಣ ಇಲ್ಲ, ನಿಮ್ಮ ಹತ್ರ ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ.
ನೀವು ಎಷ್ಟೇ ಕೂಗಾಡಿದ್ರು ಕೂಡ, ನೀವೆಷ್ಟೇ ಎದ್ದಿರ್ಕೊಂಡ್ರು ಕೂಡ ಸತ್ಯ ಸತ್ಯನೇ, ಸುಳ್ಳು ಸುಳ್ಳೇ.
ಸರ್ಕಾರದಲ್ಲಿ ಹಣ ಇಲ್ಲದೆ ಇರೋದಕ್ಕೋಸ್ಕರ ಕೇಂದ್ರ ಸರ್ಕಾರದ ಮೇಲೆ ಗೂಂಡಾಗಿರಿ ಶುರುವಾಗಿದ್ರಿ. ಸರ್ಕಾರದ ಕೈಲಿ ಹಣ ಇಲ್ಲ, ಮುಖ್ಯಮಂತ್ರಿಗಳು ಕೇಳಿ, ನಿಮ್ಮ ಹತ್ರ ಏನೂ ಇಲ್ಲ, ಸರ್ಕಾರಕ್ಕೆ
ಕುಳಿಸಿ ಈಗ ನಾನು ಉತ್ತರ ಹೇಳ್ಬೇಕ ಬೇಡ?
ಹೇಳಿ ಅವರು ಅವ್ರಿಗೆ ಹೇಳಿ ಕುತ್ಕೊಳ್ಳಕ್ ಹೇಳಿ,
ಆಗ್ತಾ ಇಲ್ಲ ಇವ್ರ ಕೈಲಿ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರವನ್ನು ದೂರ್ಲಿಕ್ಕೆ ಪ್ರತಿಭಟನೆಯ ನೆಪದಲ್ಲಿ ದಿಲ್ಲಿ ಹೋಗಿದ್ದಾರೆ.
ಹೇಳಿ ಹೇಳಿ ಇವ್ರು ಕೂಡ
ಸರ್, ಇವ್ರಿಗೆ
ಕೂಡ್ರಿ ಕೂಡ್ರಿ ಕೂಡ್ರಿ,
ಮುಖ್ಯಮಂತ್ರಿಗಳು
ಏನ್ ಮಾಡ್ಬೇಕು ನೀವು?
ಹಾ ನೋಡಿ, ಮುಖ್ಯಮಂತ್ರಿಗಳು ಹೇಳ್ತಾರೆ, ನೀವು ನೋಡಿ
ಏನಿದು ಉತ್ತರ? ಯಾರ್ರೀ ಇವರು?
ನೀವು ರೆಡಿಯಾಗಿ ಅಂತೀರಲ್ರಿ, ನೀವು ರೆಡಿಯಾಗಿ ಅಂತೀರಲ್ಲ, ಯಾವ್ರಿ ನೀವು ರೆಡಿಯಾಗಿ ಅಂತೀರಲ್ಲ,
ನೀವು ಯಾರ್ರೀ ನೀವು? ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಐದ್ ಸಾವಿರದ ಮುನ್ನೂರು
ಸರಿ
ನೀವೇ ರೆಡಿಯಾಗಿ ಅಂತೇಳಿ ಅವರಿಗೆ.
ಕೋಟಿ ರೂಪಾಯಿ ಕೊಡ್ಲಿಲ್ಲ ಕೊಡ್ಲಿಲ್ಲ. ಈಗಾಗಲೇ ಫೆಬ್ರವರಿ ಫೆಬ್ರವರಿ ಹದಿನೈದನೇ ತಾರೀಕಿದ್ದೀವಿ. ಇವತ್ತವರೆಗೆ ಅವರೇ ಬಜೆಟ್ ಅಲ್ಲಿ ಒಪ್ಕೊಂಡಿರ್ತಕ್ಕಂಥ ಅವರೇ ಬಜೆಟ್ ಅಲ್ಲಿ ಒಪ್ಕೊಂಡಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಬಜೆಟ್ ಅಲ್ಲಿ ಒಪ್ಕೊಂಡಿರ್ತಕ್ಕಂಥ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಒಂದ್ ರೂಪಾಯಿ ಬಿಡುಗಡೆ ಮಾಡಲಿಲ್ಲ.
ಸಾಕ್ ಸಾಕ್
ನಾವು as a matter of fact Upper Bhadra project ನಿಲ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದೇವೆ.
ಸಾಕ್ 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 ಸಾಕ್.
ಇಲ್ಲಿವರೆಗೆ ಒಂದು ಸಾವಿರ ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದ್ದೇವೆ.
ಮುಖ್ಯಮಂತ್ರಿ ಹೇಳಿ.
ಬೇಜವಾಬ್ದಾರಿ ಸರ್ಕಾರ ಇದು.
ಬೇಜವಾಬ್ದಾರಿ ಸರ್ಕಾರ, ಜವಾಬ್ದಾರಿ ಇಲ್ಲ ನಿಮ್ಗೆ.
Shame! ನಾಚಿಕೆ ಆಗಲ್ಲ ನಿಮ್ಗೆ?
ನೀವ್ ಏನ್ ಮಾಡಿದ್ರಿ ಇಲ್ಲಿ?
ಕರ್ನಾಟಕದ ಕನ್ನಡಿಗರಿಗೆ, ಏಳು ಕೋಟಿ ಕನ್ನಡಿಗರಿಗೆ ಬಿಜೆಪಿ ಕೇಂದ್ರ ಸರ್ಕಾರ ದ್ರೋಹ ಮಾಡ್ತಾ ಇದೆ, ದ್ರೋಹ ಮಾಡ್ತಾ ಇದೆ.
ನಿಮ್ಮ ಹತ್ರ ಹಣ ಇಲ್ಲ, ನಿಮ್ಮ ಹತ್ರ ಹಣ ಇಲ್ಲ, ಶಕ್ತಿ ಇಲ್ಲ ಸಭಾಪತಿಯವರೇ. ರೈತರು ಕೊಡ್ಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ, ಬರ ಮಾಡ್ಕೊಳ್ಳಿಕ್ಕೆ ಇವ್ರ ಹತ್ರ ಹಣ ಇಲ್ಲ, ಗೋಶಾಲೆ ತರ್ಲಿಕ್ಕೆ ಇವ್ರಿಗೆ ಹಣ ಇಲ್ಲ.
ಅವರ ದ್ರೋಹದಲ್ಲಿ ಇವರು ಕೂಡ ಪಾಲ್ದಾರರಾಗ್ತಾ ಇದ್ದಾರೆ.
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತೆಗೆದಿದ್ದಾರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಣ ತೆಗೆದ ತೆಗೆದಿದ್ದಾರೆ. ಸರ್ಕಾರ ದಿವಾಳಿಯಾಗಿ ಹೋಗಿದೆ. ಸರ್ಕಾರ ದಿವಾಳಿ ಆದ್ರಿಂದ ಮುಖ್ಯಮಂತ್ರಿಗಳ ಕೇಳಿ, ಸರ್ಕಾರ ದಿವಾಳಿ ಆದ್ರಿಂದ ಪರಿಶಿಷ್ಟ ಜಾತಿ ಹಣ ತೆಗೆದಿದ್ದೀರಿ.
ಏನ್ ಮಾಡೋದು, ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳ್ಬೇಕು, ಹೇಳಕ್.
ಸಂಪೂರ್ಣ ಸುಳ್ಳು, ಸಂಪೂರ್ಣ ಸುಳ್ಳು ಸರ್.
ಏ ನೋಡಪ್ಪ,
ಸರ್, ಮುಖ್ಯಮಂತ್ರಿಗಳು ಈ ರೀತಿ ಸುಳ್ಳು ಹೇಳ್ಬೋದಾ?
ಈಗ ಕ್ವಶನ್
ಸರ್, ಮುಖ್ಯಮಂತ್ರಿಗಳು ಈ ರೀತಿ
ಕೊಡ್ರಿ, ಒಂದ್ ನಿಮಿಷ ಎಲ್ಲಾರು ಕೊಡ್ರಿ,
ಅವರ್ನಲ್ಲಿ ಉತ್ತರ ಕೊಡುವಾಗ ಈ ತರ ಮಾಡಿದ್ರೆ
ಸುಳ್ಳು ಹೇಳ್ಬೋದಾ? ಹೇಳಿ ಅವರಿಗೆ.
ಎಲ್ಲಾರು ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಕೊಡ್ರಿ, ಅರಸ ಕೊಡ್ರಿ, ಕೊಡ್ರಿ, ಒಂದ್ ನಿಮಿಷ ಕೊಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೊಡಿ.
ನೆವರ್ it happen.
ಏನ್ ಮಾಡ್ಬೇಕಂತೀರಿ ನನಗೆ ಹೇಳಿ. ಒಂದ್ ಒಂದ್ ನಿಮಿಷ ಒಬ್ರು ಮಾತಾಡಿ, ಒಬ್ರು ಏನು ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ, ಒಂದ್ ನಿಮಿಷ ಕೊಡಿ.
ಹಾ,
ಮುಖ್ಯಮಂತ್ರಿಗಳೇ, ಸಾಕು, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ದಯಮಾಡಿ ಬಿಡಿ.
ಸಭಾಪತಿಗಳೇ, ಉತ್ತರವನ್ನು ಕೇಳೋ ಕೇಳೋ ಔದಾರ್ಯ ಇರ್ಬೇಕಲ್ಲ ಅವ್ರಿಗೆ.
ನೋಡೋಣ, ನಾ ಹೇಳಿಲ್ಲ, ಹೇಳಿ ರವಿ ಮಾತಾಡಿ,
ಸವಿಸ್ತಾರವಾಗಿ ಉತ್ತರ ಕೊಡ್ತಾ ಇದ್ದಾರೆ, ಕೇಳ್ತಾರೆ,
ಸರ್ ನಂದು
ಕೊಡಿ ಕೊಡಿ, ನೀವೆಲ್ಲ
ಔದಾರ್ಯ ಇಲ್ಲ ಅಂದ್ರೆ ಹೇಗೆ
ಸರ್ ನಂದು ಕ್ಲಾರಿಫಿಕೇಶನ್ ಇದೆ ಸರ್.
ಕೊಡಿ, ಅವ್ರು ರವಿ ಮಾತಾಡ್ತಾರೆ, ಕೊಡಿ ಕೊಡಿ ಕೊಡಿ
ಸಭಾಪತಿಗಳೇ, ಒಂದೇ ನಿಮಿಷ.
ಪ್ರಶ್ನೆ ಕೇಳಿದ್ರೆ ನಾನು ನಂದು ಕ್ಲಾರಿಫಿಕೇಶನ್ ಇದೆ.
ರವಿ. ಒಂದ್ ನಿಮಿಷ ರೀ, ಒಂದ್ ನಿಮಿಷ
ಯಾಕೆ
ಸಭಾಪತಿಗಳೇ,
ಕೊಟ್ಟಿನಿ,
ಆ ಪ್ರಶ್ನೆ ಅವ್ರದ್ದು ಪ್ರಶ್ನೆ, ಇವ್ರದ್ದು ಪ್ರಶ್ನೆ ಅಲ್ಲ ಅದು.
ನನಗೆ ಕ್ಲಾರಿಫಿಕೇಶನ್ ಆಗಿಲ್ಲ
ಸಭಾಪತಿಗಳೇ,
ಇಲ್ಲ ಸರ್, ಹೇಗೆ ಹೇಳ್ತಾರೆ ಸರ್?
ನಾ ಕೊಟ್ಟಿನಿ,
ಸರ್. ನಾನು
ಅಲ್ಲ, ಸಿಎಂ
ಸಭಾಪತಿಗಳೇ,
ಕ್ಲಾರಿಫಿಕೇಶನ್ ಕೇಳ್ತಿದ್ದೆ
ಹೇಳ್ತಾ ಇಲ್ವಾ
ಇದು ಬಜೆಟ್
ಸಭಾಪತಿಗಳೇ,
ಸರ್? ಉತ್ತರ ಮುಗಿಸ್ಲಿ,
ಭಾಷಣ ಇದು
ಮುಖ್ಯಮಂತ್ರಿಗಳಿಗೆ
ಆಮೇಲೆ ಉತ್ತರ ಮುಗಿಸ್ಲಿ ಆಮೇಲೆ.
ಸರ್. ಇದು ಪ್ರಶ್ನೆ ಅಂದ್ರೆ ಏನ್ ಬಜೆಟ್ ಭಾಷಣವಾ?
ಇಲ್ಲ, ದಯವಿಟ್ಟು ಅವಕಾಶ ಮಾಡ್ಕೊಡಿ.
ಪ್ರಶ್ನೆಗೆ ನಾಲ್ಕು ನಿಮಿಷ ಇರೋದು, ಇದೇನ್ ಬಜೆಟ್ ಭಾಷಣ ಮಾಡ್ತೀರಾ ನೀವು?
ಸಿಎಂ ಉತ್ತರ ಮುಗಿಲಿ, ಆಮೇಲೆ ಪ್ರಶ್ನೆ ಕೇಳಿ ಅವರು. ಇಲ್ಲ, ಆಗೋದಿಲ್ಲ ಸರ್.
ಸಭಾಪತಿಗಳೇ, ಅಲ್ಲ, ಇದು ರಾಜ್ಯಕ್ಕೆ
ಅವರು ಸಿಎಂ ಉತ್ತರ ಮುಗೀಲಿ, ಆಮೇಲೆ ಅವಕಾಶ ಕೊಡಿ.
ಸಭಾಪತಿಗಳೇ,
ಸಭಾಪತಿಗಳೇ, ಇದು ಸಭಾಪತಿಗಳೇ, ಇದು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ
ಬಜೆಟ್ ಭಾಷಣ ಮಾಡ್ದಂಗೆ ಬಜೆಟ್ ಭಾಷಣ ಮಾಡ್ದಂಗೆ ಮಾಡ್ತಾರೆ.
ಸಭಾಪತಿಗಳೇ,
ಕೇಳಿ ಕೇಳಿ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ.
ಮಹತ್ವವಾದಂಥ ಕ್ವಶನ್. ಆ ಕ್ವಶನ್ ಉತ್ತರ ಕೊಡ್ಬೇಕಾ ಬೇಡ? ಏನ್ ಮಾಹಿತಿ ಕೊಟ್ರೆ ಏನ್ ತಪ್ಪಲ್ಲ?
ಅವರು ಒಂದ್ ಕೇಳಿ, ಒಂದ್ ನಿಮಿಷ ಕ್ಲಾರಿಫಿಕೇಶನ್ ಕೇಳ್ತಾರ.
ಕೇಳಿರ್ತಕ್ಕಂಥ ನಮ್ಮ ಸದಸ್ಯರು
ನಾ ರವಿಗೆ ಪರ್ಮಿಷನ್ ಕೊಟ್ಟಿನಿ, ಕೇಳಿ.
ಕೇಂದ್ರ ಸರ್ಕಾರದ ಬಜೆಟ್
ಸಾಕ್ ಸಾಕು, ಉತ್ತರ ಸಾಕು, ಸಾಕು, ಉತ್ತರ ಸಫಿಶಿಯಂಟ್ ಆಗಿದೆ, ಉತ್ತರ ಸಾಕಷ್ಟು ಸಾಕ್ರಿ, ಉತ್ತರ ಬೇಡ ಬೇಡ.
ಸರಿ, ಕಂಪ್ಲೀಟ್ ಆಗಿಲ್ಲ ಸರ್ ಉತ್ತರ. ನಾಲ್ಕು ಪಾಯಿಂಟ್ ಕೇಳಿದ್ರು ಅವರು.
ಸರ್. ನನ್ನ ಕ್ಲಾರಿಫಿಕೇಶನ್ ಆಗಿಲ್ಲ ಇನ್ನು.
ಉತ್ತರ ಕೊಡ್ಬೇಕಲ್ಲ.
ಕೇಳಿ, ಕೇಳುವಂತ ಅವ್ರು ಕೇಳಿ, ಒಂದ್ ನಿಮಿಷ ಅವ್ರು ಕೇಳಿದ ನಂತರ ನೀವು ಕೇಳಿ.
ಈ ಕ್ವಶನ್ ಅವ್ರು ಹೆಂಗಿಲ್ಲ ಇದು
ನನ್ನ ಕ್ವಶನ್ ಅವ್ರ ಹೆಂಗ್ ಸರ್ ಕೇಳೋದು ಕ್ಲಾರಿಫಿಕೇಶನ್?
ಅವ್ರು ಕೇಳಿರಿ, ಏನ್ ತಪ್ಪೈತಿ, ಕುತ್ಕೊಳ್ಳಿ, ಕೇಳಿ
ಸರ್? ಈಗ ಇದರಲ್ಲಿ ಕ್ಲಾರಿಫಿಕೇಶನ್ ಏನ್ ಕೇಳ್ತಾರೆ ಅವರು?
ಸರ್? ಪ್ರಶ್ನೆ ಇವ್ರಿಗೆ
ಕೇಳಿಬಿಡ್ರಿ,
ಸಂಬಂಧ ಇಲ್ಲ ಕ್ವಶನ್.
ತಪ್ಪು.
ಕೇಳಕ್ಕೈತಿ, ಕೇಳಿಬಿಡಿ,
Clarification at all.
ಕ್ಲಾರಿಫಿಕೇಶನ್ ಏನ್ ಕೇಳ್ತಾರೆ?
ಕೇಳಿ ಕೇಳಿ.
ತಾವೇ ಹೇಳಿದ್ರಿ ಪೆನ್ ಯಾರು ಮಾತಾಡ್ಬೇಕಂತ, ಯಾರು
ಸುಮಾರು ಅವಸರ ನಡೆಸುವಾಗುದಿಲ್ಲ.
ಕಂಪ್ಲೀಟ್ ಮಾಡಿ ಅವರು
ಸಿಎಂ
ಅವ್ರ ಪ್ರಶ್ನೆ ಹಾಕಿದಾಗ ಅವ್ರು ಕೇಳಿ ಸರ್. ನಾನು ಪ್ರಶ್ನೆ ಹಾಕಿದಾಗ ನನಗೆ ಹೇಳಿ
ಎಂತದ್ರಿ ಎಂತ ಮತ್ತೆ ಹೌದು, ಗೊತ್ತಾಯ್ತು, ಹೌದು.
ಉತ್ತರ ಮುಗಿಲಿ ಅವ್ರದ್ದು.
ಸರ್. ನನಗೆ ಕ್ಲಾರಿಫಿಕೇಶನ್ ಕೊಡಿ ಸರ್.
ಅಲ್ಲ, ಇದು ಸುಳ್ಳಲ್ವಾ ನಿಮ್ಗೆಲ್ಲ? ಕೆಲಸ ಕೊಟ್ಟವರೇ ಕರ್ನಾಟಕದವರು.
ನಾನು
ನನಗೆ ಉತ್ತರ ಕೊಟ್ಟ ಮೇಲೆ
ಕೇಳೋದಲ್ಲಿ ಏನು
ಕ್ಲಾರಿಫಿಕೇಶನ್ ಮುಗಿದ ಮೇಲೆ ಅವ್ರು ಕೊಡಿ.
ನೋಡ್ರಿ, ಹೇಳಿ ನೀವು ಈ ತರ ಮಾಡಿದ್ರೆ ಹೆಂಗ್ರಿ?
ಈಗ ಸಭಾಪತಿ,
ವಿರೋಧ ಪಕ್ಷ ನಾಯಕರ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಪೂರ್ಣ ಮಾಡಲಿ.
ಪೂಜಾರಿ ಪೂಜಾರಿ ನೋಡಿ, ನಾ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ, ನಾ ಹೇಳ್ತೀನಿ ಕುತ್ಕೊಳ್ಳಿ,
ಆಮೇಲೆ ನೀವು ಅವ್ರು ಏನು
ಇಲ್ಲ,
ಕೂಡ್ರಿ.
ಕ್ಲಾರಿಫಿಕೇಶನ್ ಕೇಳ್ತಾರ, Clarification ಹೇಳೋದಕ್ಕೆ
no, this is going to be wrong precedent.
ಈಗ
ಅವಕಾಶ ಮಾಡಿಕೊಡಿ.
It is going to be wrong precedent.
ಹೇಳಿದ್ರೆ ಕೇಳೋರು ಅವರು.
No, no, no. Question ಉತ್ತರ ಕೊಡ್ತಾ ಇದ್ದೀನಿ. ಕ್ವಶನ್ ಕೇಳಿದ್ದಾರೆ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಸರ್, ನನಗೆ ಉತ್ತರ ಕೊಟ್ಟು ನನ್ನ ಕ್ಲಾರಿಫಿಕೇಶನ್ ಆದ್ಮೇಲೆ ಬೇರೆ ಅವ್ರು ಕೊಡಿ ಸರ್.
ನಾನು ಇನ್ನೂ ಮುಗಿಸಿಲ್ಲ. ಉತ್ತರ ಕೊಟ್ಟು ಮುಗಿಸಿದ ಮೇಲೆ ಬೇಕಾದ್ರೆ ಕ್ಲಾರಿಫಿಕೇಶನ್ ಕೇಳಲಿ.
ಹಾ
ಈಗ ಮಧ್ಯದಲ್ಲಿ ಎದ್ಬಿಟ್ಟು ಗಲಾಟೆ ಮಾಡಿದ್ರೆ ಏನ್ ಗು- ಏನ್
ಅಲ್ಲ, ಉತ್ತರ ಕೊಟ್ಟಾಯ್ತಲ್ಲ. ಅಲ್ಲ, ಒಂದು ಒಂದು ಪ್ರಶ್ನೆಗೆ ಐದು ನಿಮಿಷ ಕೊಡ್ತೀರಿ ನೀವು.
ನೋಡಿ,
ನಾಲ್ಕು ನಿಮಿಷ ಮುಖ್ಯಮಂತ್ರಿಗೆ
ಗೂಂಡಾವೃತ್ತಿ
ಒಂದ್ ನಿಮಿಷ
ಐದು ನಿಮಿಷ
ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ, ಒಂದ್ ನಿಮಿಷ
ಕೊಟ್ಟಿದ್ದೀರಿ. ಅಂದ್ರೆ ಬಜೆಟ್ ಭಾಷಣ
ಗೂಂಡಾಗಿರಿ ಮಾಡ್ತೀರಾ?
ಒಂದ್ ನಿಮಿಷ ಕೇಳಿ,
ಮುಖ್ಯಮಂತ್ರಿಗಳು ಬಜೆಟ್ ಭಾಷಣ ಮಾಡ್ತಾರೆ.
ನಾ ಅದಕ್ಕೆಲ್ಲ ಎದುರಲ್ಲ,
ಒಂದ್ ನಿಮಿಷ
ಅಲ್ಲ, ಒಂದು ಪ್ರಶ್ನೆಗೆ ಅವರ ಪ್ರಶ್ನೆಗೆ ಬಜೆಟ್ ಭಾಷಣ ಮಾಡ್ತೀರಾ?
ನಿಮ್ಮ ಗೂಂಡಾಗಿರಿಗೆಲ್ಲ ಎದುರಲ್ಲ.
ನಡೆಯೋದಿಲ್ಲ ನಿಮ್ದು.
ರಾಜ್ಯದ ಜನ ನೋಡ್ತಾ ಇದ್ದಾರೆ. ಏಳು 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 ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ, ನೀವು ಹೇಗೆ ಅನ್ಯಾಯ ಮಾಡ್ತಾ ಇದ್ದೀರಿ ಈ ರಾಜ್ಯಕ್ಕೆ ಅಂತ ಹೇಳಿ ಏಳು ಕೋಟಿ ಕನ್ನಡಿಗರು ನೋಡ್ತಾ ಇದ್ದಾರೆ.
ಸಭಾಪತಿ ಅವರೇ, ಇನ್ನು ನಾಟಕ ನಡೆಯೋದಿಲ್ಲ, ಸಿದ್ದರಾಮಯ್ಯನವರ ಸರ್ಕಾರ ನಾಟಕ ನಡೆಯೋದಿಲ್ಲ. ನಾಟಕ ಮುಗೀತು. ಇನ್ನು ಈ ನಾಟಕ ನಡೆಯೋದಿಲ್ಲ. ಇನ್ನು ನೀವು ಮಾಡುವಂತ ನಾಟಕ ಇನ್ನು ನಡೆಯೋದಿಲ್ಲ ಸಭಾಪತಿ ಅವರೇ.
No, no, no.
ಇಲ್ಲ, ಮಾಹಿತಿ ಕೊಡ್ತಾ ಇದ್ದೀವಿ. ಒಂದು ಒಂದು ಪ್ರಶ್ನೆಗೆ ಐದು ನಿಮಿಷ ಕೊಡ್ತಾರೆ.
Please allow me to reply.
ಮುಗಿಸಿ.
The question is asked by U B Venkatesh.
ಈಗ ಬಜೆಟ್ ಭಾಷಣ ಕೊಡ್ತಾರೆ sir.
ಆಯ್ತು,
ಸರ್, ಉತ್ತರ ಕೊಡ್ತಾರೆ ಕೇಳಿ.
ಅವ್ರು ಕೇಳ್ತಾರೆ, ಅವ್ರು ಕೇಳಿದ ಮೇಲೆ ಏನಾದ್ರು ಇದ್ರೆ ನಿಮ್ ನಿಮ್ ಪರ್ಮಿಷನ್ ತಗೊಂಡು ಕೇಳಲಿ
ರೈಟ್
ಅಲ್ಲ, ನಿಮ್
ಬೇಕಾದ್ರೆ.
ರೈಟ್ ರೈಟ್,
ಪರ್ಮಿಷನ್ಗೆ ಎಷ್ಟು ನಿಮಿಷ ಕೊಡ್ತೀರಿ?
ಅದು ಬಿಟ್ಬಿಟ್ಟು ಮಧ್ಯದಲ್ಲೇ
ಈ ಸತ್ಯಕ್ಕೆ
ಕೂಡಿ ಕೂಡಿ.
ಉತ್ತರ ಕೊಡುವಾಗ ಗಲಾಟೆ
ದೂರವಾಗಿರುವ ವಿಚಾರ
ವೆಂಕಟೇಶ್
ಮಾಡಿದ್ರೆ
ಮಂಡನೆ ಮಾಡ್ಲಿಕ್ಕೆ ಎಷ್ಟು ನಿಮಿಷ ಕೊಡ್ತೀರಿ
ವೆಂಕಟೇಶ್
ಅದರ ಅರ್ಥ ಅದರ ಅರ್ಥ ಅವರು ತಪ್ಪು ಮಾಡಿದ್ದಾರೆ,
ಸಭಾಪತಿಗಳೇ? ಸತ್ಯಕ್ಕೆ ದೂರವಾಗಿರುವಂತ ವಿಚಾರ ಮಂಡನೆ ಮಾಡ್ಲಿಕ್ಕೆ
ಸರ್, ಈಗ
ತಪ್ಪುಗಳನ್ನ ಹೇಳ್ಬಾರದು ಅಂತೇಳಿ ಗಲಾಟೆ ಮಾಡಕ್ ಶುರು ಮಾಡಿದ್ದಾರೆ.
ಪ್ರಶ್ನೆ ಎಷ್ಟು ನಿಮಿಷ ಕೊಡ್ತೀರಿ? ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ನಮ್ಗೆ ಅವಕಾಶ ಕೊಡಿ, ನಾವು ಹೇಳ್ತೇವೆ. ಏನ್ ಹೇಳ್ ಏನ್ ಹೇಳ್
ಕೂಡಿ ಕೂಡಿ.
ಸರ್, ಈಗ
ಸಭಾಪತಿಯವರೇ,
ವೆಂಕಟೇಶ್ ಸರ್, ತಾವು
ನಾನು ಪ್ರಶ್ನೆ ಕೇಳಿದ್ದೀನಿ, ನನಗೆ ಉತ್ತರ ಕೊಟ್ಟು ನಾನು
ಸರ್ ಕೇಳಿ ಸರ್,
ಮುಖ್ಯಮಂತ್ರಿಗಳೇ, ನಾವು
ಕ್ಲಾರಿಫಿಕೇಶನ್ ಕೇಳ್ತೀನಿ.
ವಿಧಾನಸೌಧದಲ್ಲಿ ತೊಡೆ ತಟ್ಟಿದ್ಯಾರು?
ಮುಖ್ಯಮಂತ್ರಿಗಳೇ
ಅವರು ಪ್ರಶ್ನೆ ಕೇಳಿರೋರು ಕೂತ್ಕೊಂಡು
ನೀವೇನಾ?
ಮುಖ್ಯಮಂತ್ರಿಗಳೇ
ಪೂಜಾರ್ರೆ, ನೀವೆಲ್ಲ ಪ್ರಶ್ನೆ ಕೇಳಿದ್ರು ಅವರು
ಗೂಂಡಾಗಿರಿ ಅಂತ ಶಬ್ದ ಬಳಸಿದ್ರಲ್ಲ ತಾವು,
ಮುಖ್ಯಮಂತ್ರಿಗಳೇ
ಅವರು ಅವರು
ಗೂಂಡಾಗಿರಿ ಅಂತ ಶಬ್ದ
ಮುಖ್ಯಮಂತ್ರಿಗಳೇ
ಕೇಳಿರೋದು ಪ್ರಶ್ನೆನ.
ಬಳಸಿದ್ರಲ್ಲ, ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು?
ಮುಖ್ಯಮಂತ್ರಿಗಳೇ
ನೀವೇನಾ?
ಅವರು ಯು ಬಿ ವೆಂಕಟೇಶ್ ಕೇಳಿರೋದು ಪ್ರಶ್ನೆ.
ಮುಖ್ಯಮಂತ್ರಿಗಳೇ, ಅವ್ರು
ಸಭಾಪತಿಯವರೇ,
ಯು ಬಿ ವೆಂಕಟೇಶ್
ಕೇಳ್ತಾರೆ, ಕೂತ್ಕೊಳ್ಳಿ
ಮಾನ್ಯ
ಕೇಳಿ,
ನೀವು, ಕೂಡಿ ನೀವು ಕೂಡಿ,
ಮುಖ್ಯಮಂತ್ರಿಗಳು
ನಾನು ಇನ್ನು ಉತ್ತರನೇ ಮುಗಿಸಿಲ್ಲ, ನಾನು ಉತ್ತರ
ಅವ್ರು ಕೇಳ್ತಾರೆ. ಇಲ್ಲ,
ಮಾನ್ಯ ಮಾನ್ಯ ಮುಖ್ಯಮಂತ್ರಿಗಳು
ಮುಗಿಸಿಲ್ಲ.
ಭಾಳತ್ತಾಯ್ತು ಭಾಳತ್ತಾಯ್ತು ರೀ.
ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ.
ಕೇಳಿ ವೆಂಕಟೇಶ್, ವೆಂಕಟೇಶ್ ವೆಂಕಟೇಶ್ ಕೇಳಿ, ಕೊಡ್ರಿ ನೀವು, ಕುತ್ಕೊಳ್ಳಿ, ಕುತ್ಕೊಳ್ಳಮ್ಮ.
ಸಭಾಪತಿಯವರೇ, ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ,
ವೆಂಕಟೇಶ್ ಕೇಳಿ
ಆಯ್ತು ಸರ್,
ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ,
ಕೇಳಿ, ಒಂದ್ ನಿಮಿಷ ಕಡೆ ಕೇಳಿ
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳವ್ರು ಕೇಳ್ತೀನಿ
ಸಭಾಪತಿಯವರೇ ಒಂದು ನಿಮಿಷ, ಸಭಾಪತಿಯವರೇ ಒಂದು ನಿಮಿಷ, ಇದು ಸರಿಯಲ್ಲ ಇದು.
ಸರ್, ನಾನು ಮಾನ್ಯ ಮುಖ್ಯಮಂತ್ರಿಗಳವ್ರು ಕೇಳ್ತೀನಿ.
ಸಭಾಪತಿಯವರೇ, ಸಭಾಪತಿಯವರೇ ಒಂದು ನಿಮಿಷ.
ನೋಡಿ,
ಈಗ
ಈ
ನಾನು ನಿಮ್ಗೆ ಹೇಳ್ತೀನಿ
ಮುಖ್ಯಮಂತ್ರಿಗಳು
ಹದಿನೈದು
ನೋಡಿ, ನಾ ಹೇಳ್ತೀನಿ ನಿನ್ನ.
ಹೇಳ್ತಾರೆ,
ಹದಿನಾಲ್ಕನೇ
ಇಲ್ಲ
ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಕೇಳಿದ್ರ
ಹಣಕಾಸು ಆಯೋಗ
ಇಲ್ಲ ಕೇಳಿ ಒಂದ್ ನಿಮಿಷ ರೇ, ಕೊಡ್ರಿ, ಅದನ್ನ ಕೊಡ್ರಿ, ಅದನ್ನ ಅದನ್ನ ಕಡತದಿಂದ ತೆಗೆದುಹಾಕಲಾಗುವುದು.
ನೀವು? ಗೂಂಡಾಗಿರಿಗೆ ಹೆದರೋದಿಲ್ಲ ಅಂತಾರೆ. ಗೂಂಡಾಗಿರಿಗೆ ಹೆದರೋದಿಲ್ಲ ಅಂದ್ರೆ ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಯಾರು? ನೀವೇನಾ? ವಿಧಾನಸೌಧದಲ್ಲಿ ತೊಡೆ ತಟ್ಟಿದವರು ಮುಖ್ಯಮಂತ್ರಿಗಳು, ನಾವಲ್ಲ.
ಕಡತದಿಂದ ತಡ ತೆಗೆದ್ರಿ,
ಇವ್ರಿಗೆ
ಹಾಗಾಗಿ ಗೂಂಡಾಗಿರಿ ಶಬ್ದ ತೆಗಿಲಿಕ್ಕೆ
ಕೇಳೋಣ ಏನಿದು?
ಪುಸ್ತಕದ ನಿಯಮ, ನಮ್ಮ ಸದನದ ನಿಯಮಾವಳಿಗಳು ಬೇಕಾಗಿಲ್ಲ ಇವರಿಗೆ.
ಏ
ಹಾ
ನಿಯಮಾವಳಿಗಳು ಬಿಟ್ಟು ಯಾವ
ಗೂಂಡಾ ಶಬ್ದವನ್ನ ಮುಖ್ಯಮಂತ್ರಿಗಳು
ತೆಗೆದಿಡ್ರಿ, ಕಡತಿಂದ ತೆಗ
ಏನ್ ಯಾರ ಏನ್ ಬೇಕಾದ್ರೂ ಮಾತಾಡ್ಬೋದು ಅಂತ
ಬಳಸುವುದಾ? ಗೂಂಡಾಗಿರಿ
ಏ
ಅನ್ಕೊಂಡ್ಬಿಟ್ಟಿದ್ದಾರೆ.
ಶಬ್ದವನ್ನ ಮುಖ್ಯಮಂತ್ರಿಗಳು
ಕಡತ ತೆಗೆದ್ರಿ, ಕಡತದಿಂದ ತೆಗೆಯಲಾಗುದು,
ನಿಯಮಾವಳಿಗಳು ಯಾಕೆ ಮಾಡ್ಕೊಂಡಿದೀವಿ ನಾವು.
ಗೂಂಡಾಗಿರಿ ಶಬ್ದವನ್ನು ಮುಖ್ಯಮಂತ್ರಿಗಳು ಬಳಸ್ಬೋದಾ?
ನಿಯಮಾವಳಿಗಳ ಪ್ರಕಾರ ಮಾತಾಡಿ.
ಕಡತದಿಂದ ತೆಗೆಯಲಾಗಿದೆ.
See, the government is ready to reply any question, any question on any
ಪ್ರಶ್ನೋತ್ತರಕ್ಕೆ ಇರುವುದು ಐದು ನಿಮಿಷ, ಒಂದು ಗಂಟೆ ಕೊಡ್ತೀರಾ? ಅಲ್ಲ, ನಿಯಮದಲ್ಲಿ ಇರುವುದು ನಾಲ್ಕು ನಿಮಿಷ, ನೀವು ಐದು ನಿಮಿಷ
ನೀವು ಒಂದ್ ನಿಮಿಷ ಮಾತಾಡ
matter.
ಕೊಡ್ತೀರಿ, ಒಂದು ಗಂಟೆ ಕೊಡ್ತೀರಾ?
ಬಿಡ್ತೀರಿ? ಒಂದ್ ನಿಮಿಷ, ಒಂದ್ ನಿಮಿಷ ಆಯ್ತು ರೀ, ಒಂದೊಂದ್ಸರಿ ಎತ್ಕೊಂಡು ಒಂದ್ ನಿಮಿಷ ನಾನು ಮಾತಾಡೇ ಬಿಡಿ.
ನೀವು ಮಧ್ಯದಲ್ಲಿ ಎದ್ದು ಗ- ಗಲ- ಗ- ಗಲಾಟೆ ಮಾಡ್ತೀವಿ, ಉತ್ತರ ಹೇಳುವಾಗ ಗಲಾಟೆ ಮಾಡ್ತೀವಿ ಅಂತಂದ್ರೆ ಇದು ಸಂಸದೀಯ ವ್ಯವಸ್ಥೆಯ
ಮುಖ್ಯಮಂತ್ರಿಗಳು ಸದನ
ನೀವು
ಲಕ್ಷಣನಾ?
ಉಲ್ಲಂಘನೆ
ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ,
ಇದು
ಸಂಸದೀಯ ವ್ಯವಸ್ಥೆ
ಕೂಡಿ
ಸರಿಯಲ್ಲ ಸರ್.
ಲಕ್ಷಣನಾ ಇದು?
ಒಂದ್ ನಿಮಿಷ ರೀ. ಏ ಅರುಣ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಹೇಳ್ತೀನಿ.
ನಿಮಗೆ ಸಂಸದೀಯ ವ್ಯವಸ್ಥೆಗಳ ಲಕ್- ಗೊತ್ತೂ ಇಲ್ಲ ನಿಮಗೆ.
ಈಗ ಗೂಂಡಾಗಿರಿ ಅನ್ನುವಂತ ಶಬ್ದ ಬಳಸೋದು ಯಾಕೆ ಕೇಳಿ?
ಗೂಂಡಾಗಳು,
ಕೂಡಿ.
ಗೂಂಡಾಗಿರಿ ಅಂತ ಶಬ್ದ ಬಳಸುವುದ ಮುಖ್ಯಮಂತ್ರಿಗಳು?
ಗೂಂಡಾಗಳು, ನಿಮ್ಮ ಗೂಂಡಾಗಿರಿಗೆ ಎದರಲ್ಲ, ಸೊಪ್ಪಾಕಲ್ಲ,
ಗೂಂಡಾಗಿರಿ ಇಲ್ಲ, ಸದನದಲ್ಲಿ ತೊಡೆ ತಟ್ಟದವರು ಮುಖ್ಯಮಂತ್ರಿಗಳು. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಸದನದಲ್ಲಿ ತೊಡೆ ತಟ್ಟದವರು.
ಸೊಪ್ಪಾಕಲ್ಲ, ಎದರಲ್ಲ.
ಸದನದಲ್ಲಿ ತೊಡೆ ತಟ್ಟಿದ್ ನೀವು.
ನೀವೆಲ್ಲ ಎದ್ದಿತ್ಕೊಂಡ್ರು ಕೂಡ ಸತ್ಯವನ್ನೇ ಹೇಳೇ ಹೇಳ್ತೀನಿ.
ನೀವೇ ತೊಡೆ ತಟ್ಟದ್ ನೀವೇನಪ್ಪ? ಸುಳ್ಳು ಹೇಳ್ತಾ ಇದ್ದಾರೆ, ಇಡೀ ರಾಜ್ಯದ ಜನರು ಸುಳ್ಳು ಹೇಳ್ತಾ ಇದ್ದಾರೆ.
ಸತ್ಯವನ್ನ ಹೇಳ್ಬಾರ್ದು ಅಂತಕ್ಕಂಥದ್ದು ನಿಮ್ಮ ಉದ್ದೇಶ.
ನಾಟಕ ಮಾಡ್ತಾ ಇದ್ದೀರಿ, ನಾಟಕ ನಡೀತಾ ಇದೆ ಸರ್, ನಾಟಕ ನಡೀತಾ ಇದೆ.
ಸತ್ಯ ಗೊತ್ತಾಗ್ಬೇಕು, ಈ ಸದನಕ್ಕೆ ಗೊತ್ತಾಗ್ಬೇಕು, ಈ ರಾಜ್ಯದ ಜನರಿಗೆ ಗೊತ್ತಾಗಬೇಕು.
ಈ ನಾಟಕ ನಡೆಯೋದಲ್ಲ ನಿಮ್ದು.
ಕರ್ನಾಟಕದ ಜನ ಇವರಿಗೆ ಇವತ್ತು ಛೀ ಥೂ ಅಂತ ಹೇಳ್ತಾ ಇದ್ದಾರೆ.
ಸರ್ ಸರ್ ಇವ್ರ ಕೈಯಲ್ಲಿ ಒಂದು ರೂಪಾಯಿ ಇಲ್ಲ, ಸರ್ಕಾರ ದಿವಾಳಿಯಾಗಿ ಹೋಗಿದೆ.
ಇವರಿಗೆ ಛೀ ಥೂ ಅಂತ ಹೇಳ್ತಾ ಇದ್ದಾರೆ ಇವರಿಗೆ.
ಸರ್ಕಾರ ನಡೆಸಲಿಕ್ಕಾಗದೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ, ಗೂಬೆ ಕೂರಿಸುವಂತ ಕೆಲಸ ಇದೆಲ್ಲ ಸರಿಯಲ್ಲ ನಿಮ್ದು.
ನಾಚಿಕೆ ಆಗಲ್ಲ ನಿಮ್ಗೆ?